ಇದಕ್ಕೆ ಕುಮ್ಮಕ್ಕು ನಮ್ಮ ಯಡಿಯೂರಪ್ಪನವರು ನಮಗೆ ಮರಾಠರಿಗೆ ಸ್ಥಾನಮಾನ ಕೊಡ್ಸೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅವರು ಕೇವಲ ಅವ್ರದ್ದು ಸ್ವಜನ ಪಕ್ಷಪಾತಿಗಳಾಗಿ ಅವರು ಮತ್ತು ಪ್ರಹ್ಲಾದ್ ಜೋಶಿಯವರು ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಮರಾಠ ಸಮಾಜ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಮರಾಠರು ಯಾರು ಓಟ್ ಹಾಕಬಾರ್ದು, ಮುಂಬರುವ ದಿನಗಳಲ್ಲಿ ನಾವು ರಾಷ್ಟ್ರೀಯ ಮರಾಠ ಪಾರ್ಟಿಗೆ ಹಾಕಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತೀವಿ. ನಮ್ಮ ಸಮಾಜಕ್ಕೆ ಬಹಳ ಅನ್ಯಾಯ ಮಾಡಿದೆ. ಇವತ್ತರೆಗೂ ಮರಾಠ ಸಮಾಜಕ್ಕೆ ಐವತ್ತು ಲಕ್ಷ ಹೆಚ್ಚು ಇರುವ ಮರಾಠ ಸಮಾಜ ಕರ್ನಾಟಕದಲ್ಲಿ ನೆಲೆಸಿದೆ. ಇವತ್ತರೆಗೂ ಒಂದು ಮಂತ್ರಿಗಿರಿ ಆಗಲಿ, ಒಂದು ಎಂ ಎಲ್ ಸಿ ಆಗಲಿ.
ಗಳನ್ನ ಇದು ಇದು ಮಾಡ್ತಾ ಇದ್ದಾರೆ. ಎಲ್ಲ ಕಮ್ಯುನಿಟಿ ಅಲ್ಪಸಂಖ್ಯಾತರನ್ನು ಮತ್ತು ಮರಾಠ ಕಮ್ಯುನಿಟಿಗೆ ಮಾತ್ರ ಸೀಮಿತ ಇದಾರೆ ಅಥವಾ ಯಾವ ಕಮ್ಯುನಿಟಿಗಳನ್ನ ಇದನ್ನ ಮಾಡ್ತಾರೆ?
ಸರ್, ನಾವು ನಮಗೆ ಹಿಂದುಳಿದ ವರ್ಗಗಳ ಸಮಾಜ ಈ ರಾಜ್ಯದ ಐವತ್ತೆರಡು ಪರ್ಸೆಂಟ್ ಇದೆ. ಇವತ್ತು ಹೋದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿ ಹಿಂದುಳಿದವರು ಕೊಟ್ಟಿಲ್ಲ. ಈ ಬಾರಿ ಅದು ಏನು ಶೋಭಕ್ಕನಿಗೆ ಚಿಕ್ಕ ಚಿಕ್ಕಮಗಳೂರು ಉಡುಪಿಯಿಂದ ಇಲ್ಲಿಗೆ ಅದು ಬೇಡ ಅಂತ ಹೇಳಿದಾಗ ಬೆಂಗಳೂರಿಗೆ ಟಿಕೆಟ್ ಕೊಟ್ಟರು. ಆ ಜಾಗಕ್ಕೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅನ್ನೋರು ಒಂದು ಒಂದೇ ಒಂದು ಟಿಕೆಟ್ ಕೊಡ್ತಾರೆ. ಒಂದೇ ಒಂದು ಹಿಂದುಳಿದವ್ರಿಗೆ ಬಿಟ್ಟರೆ ಇನ್ನು ಹಿಂದುಳಿದ ಕುರುಬರು ಇರ್ಬೋದು, ತಿಗಡರು ಇರ್ಬೋದು, ಈಡಿಗರು ಇರ್ಬೋದು, ನೇಕಾರ ಇರ್ಬೋದು, ಮತ್ತು ದೇವಾಂಗ ಸಮಾಜ ಇರ್ಬೋದು, ಕುಂಬಾರ ಇರ್ಬೋದು, ಮಡಿವಾಳ ಇರ್ಬೋದು, ಯಾರಿಗೂ ಇವರು ಮೀನುಗಾರ ಇರ್ಬೋದು, ಇವತ್ತು ಯಾರಿಗೂ ಒಂದು ಟಿಕೆಟ್ ಭಾರತೀಯ ಜನತಾ ಪಾರ್ಟಿ ಕೊಡದೆ ಅನ್ಯಾಯ ಮಾಡಿದ್ದಾರೆ. ಆದ್ದರಿಂದ ನಾವು ನಮ್ಮ ಪಕ್ಷಕ್ಕೆ ಮಹಾರಾಷ್ಟ್ರದಲ್ಲಿ ಅಲ್ಲಿ ದಲಿತರಿಗೂ ಸಹ ಟಿಕೆಟ್ ಕೊಟ್ಟಿದೆ. ಇವತ್ತು ದಲಿತ ಜನಾಂಗ ಮರಾಠ ಸಮಾಜಕ್ಕೆ ಬೆಂಬಲವಾಗಿ ನಿಂತಿದೆ. ಮತ್ತೆ ನಾವೀಗ ಮುಂದೆ ಬಿಜಾಪುರ ಗುಲ್ಬರ್ಗದಲ್ಲಿ ಸಹ ನಾವು ದಲಿತರು ಕೊಡ್ತಿದ್ವಿ. ನಮಗೆ ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ ಮತ್ತು ದಲಿತರ ಬೆಂಬಲ ನಮ್ಮ ರಾಷ್ಟ್ರೀಯ ಮರಾಠ ಪಾರ್ಟಿಗಿದೆ. ನೀವು ನಿಂತ್ಕೊಳ್ಳಿ, ನಾವು ನಿಮ್ಮ ಹಿಂದಿದ್ದೀವಿ, ನಿಮ್ಮ ಸಪೋರ್ಟ್ ಮಾಡ್ತೀವಿ ಅಂತ ಈ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು ನಮಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ.
आता राष्ट्रीय मराठा पार्टी म्हणता तुम्ही, याला मान्यता दिलेली आहे का?
ಅವ್ರ ಮಾನ್ಯತೆ ಆಗಿದೆ.
मान्यता.
ಇನ್ನೂರೈವತ್ತು ಕಾನ್ಸ್ಟಿಟ್ಯೂನ್ಸಿ ಥ್ರೂಔಟ್ ಇಂಡಿಯಾದಲ್ಲಿ ಕಂಟೆಕ್ಟ್ ಮಾಡ್ತಾ ಇದ್ದಾರೆ. ಅಂಕುಶ್ ಪಾಟೀಲ್ ಅಂದ್ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರು, ಅವರು ಸಹ ಇಲ್ಲಿ ಸಭೆ ಏನು ನಮ್ಮ ಗಾಡಿಯವರು ನಿಂತ್ಕೊಂಡಿದ್ದಾರೆ. ಆ ಒಂದು ಏನಾದ್ರು ಚುನಾವಣೆಗೆ ಪ್ರಚಾರಕ್ಕೆ ಅವರು ಸಹ ಇಲ್ಲಿ ಬರ್ತಾ ಇದ್ದಾರೆ ಮತ್ತು ಎಲ್ಲ ಕ್ಷೇತ್ರಗಳು ಅವರು ಭಾಗವಹಿಸ್ತಾ ಇದ್ದಾರೆ. ನಾನು ರಾಷ್ಟ್ರೀಯ ಉಪಾಧ್ಯಕ್ಷ, ನಾನು ಇದ್ರ ಬಗ್ಗೆ ಸಂಘಟನೆ ನಾನು ಮಾಡ್ತಾ ಇದ್ದೀನಿ.
ಸರ್, ಇವಾಗ ನೀವು ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷಕ್ಕೆ ಹೋಗ್ತಾ ಇದ್ದೀರಿ.